ನಮಗೆ ಒಡಿರಿ ಬರೀ ಚುಚ್ಚಿದ್ರು ಕಣ್ಣೀರ್ ಬರಲ್ಲ, ಗಾಯ ಆದ್ರೂ ನಾವು ಏನ್ ಬ್ಯಾಂಡೇಜ್ ಹಾಕೊಳ್ಳಲ್ಲ, ರಫ್ ಅಂಡ್ ಟಫ್ ಹಂಗೆ ಬಿಟ್ಬಿಡ್ತೀವಿ. ಆ ತರ ಅವ್ರಿಗೆ ಹೆಂಗೆ ಅಂದ್ರೆ, ಅಪ್ಪ ಅಂದ್ರೆ ಅಳ್ತಾರೆ, ಅಮ್ಮ ಅಂದ್ರೆ ಅಳ್ತಾರೆ, ತಂಗಿ ಅಂದ್ರೆ ಅಳ್ತಾರೆ, ಫ್ರೆಂಡ್ ಅಂದ್ರೆ ಅಳ್ತಾರೆ. ಅಂದ್ರೆ ಅಷ್ಟು ಈಸಿಯಾಗಿ ಅಳು ಬರುತ್ತೆ.
ಹ್ಮ್
ಇವ್ರು ಹತ್ಬಿಟ್ಟು ನಂಬಿಸ್ಬಿಟ್ಟು ನನ್ನನ್ನ ರಿಯಲ್ ವಿಲನ್ನು ರಿಯಲ್ ಆಗಿ 2 ಅವರ್ ಮಾಡಿದೀನಿ ಅಂತ ಪ್ರಚೋದನೆ ಮಾಡ್ತಾರೆ.
ಹ್ಮ್
ಏಕ್ದಮ್ ಎಲ್ಲಾರು ಬಂದ್ ಜಗಳ ಮಾಡ್ತಾರೆ. ಅವಾಗ ನನ್ಗೆ ವಿಲನ್ ಅನ್ಸ್ಬಿಡುತ್ತೆ. ಅಂದ್ರೆ ಇವರು ಡ್ರಾಮಾ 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 ಅನ್ಕೊಂಡೆ ನನ್ನ ಅವ್ರು ಹೇಳಿದ್ದೆ ನಿಜ, ನನ್ನ ಸುಳ್ಳು ತರ ಮಾಡ್ಬಿಟ್ರಲ್ಲ ಅಂತ ಸಿಟ್ಟು ಬರುತ್ತೆ.
ಹ್ಮ್
ಆಮೇಲೆ ಮಂಜು ಭಾಷಿಣಿ ಕಣ್ಣು ನೋಡ್ಬಿಟ್ಟು, ಏ ಹೋಗ್ರಿ ಡ್ರಾಮಾ 5 ನಿಮಿಷಕ್ಕೆ ಸರಿ, ಅವ್ರು ಬರಲ್ಲ ಅಂತ ಇದ್ರೆ 5 ನಿಮಿಷಕ್ಕೆ ಕರ್ಕೊ ಬರ್ತೀನಿ ಹೋಗ್ರಿ ಅಂತ ಕಣ್ಣು ನೋಡ್ತೀನಿ. ಅವಾಗ ಅವ್ರು ಹೋಗ್ತಾರೆ. ಆಮೇಲೆ ಅವ್ರನ್ನ ಅರ್ಧ ಗಂಟೆಗೆ ಕಪ್ಕೊಂಡು ಕೂತಿರ್ತೀವಿ, ತೊಡೆಗೆ ಒರೆಸ್ಕೊಂಡು ಕೂತಿರ್ತೀನಿ.
ಹ್ಮ್.
ಅದನ್ನ ನೋಡಿ ಇವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ ಗಿಲ್ಲಿಗೆ.
ಹಾ.
ಏನಂತ, ನಿಮ್ಮಿಂದ ಆ ದೈತ್ಯಾಕಾರನ ಎದುರಾಕೊಂಬಿಟ್ಟೆ ಹೆಂಗ್ ಬದುಕೋದು ಅವ್ರ ಮುಂದೆ ಅಂತಾರೆ. ಆಮೇಲೆ ನಾನು ಟೀ ಮುಚ್ಕೊಂಡು ಹೋಗು ಅಂತ ಬೈದು ಬಿಡ್ತೀನಿ. ಅದು ಅವ್ರಿಗೆ ನಿಮ್ಮಿಂದ ಹಿಂಗ್ ಅಲ್ಕ ಮಾತೆಲ್ಲ ಬೈಸ್ಕೊಂಬಿಟ್ಟೆ ಅಂತ ಅವ್ರಿಗೆ ಬೈತಾರೆ. ಅವ್ರಿಗೆ ಏನಂತ ಚಂದ್ರಪ್ರಭನ್ ಬಿಟ್ಕೊಡೋದು ಕುಚುಕು ಬಿಟ್ಕೊಡಲ್ಲ ಅವರು. ನನ್ನ ಎಗೆನೆಸ್ಟ್ ಆಗಕ್ ರೆಡಿ. ಯಾಕಂದ್ರೆ ಗಿಲ್ಲಿಗೆ ನನ್ ಕಂಡ್ರೆ ಇಷ್ಟ ಇಲ್ಲ. ನನಗೆ ಗಿಲ್ಲಿ ಫ್ರೆಂಡ್ಶಿಪ್ ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತು. ಎಷ್ಟು ಟ್ರೈ ಮಾಡಿದ್ರು ಅವ್ರು ಹೊಂದ್ಕೊಳ್ಳಿಲ್ಲ. ಯಾಕಂದ್ರೆ ನಾನು ಏನೇನೇ ನನ್ನ ಬಗ್ಗೆ ಮಾತಾಡಕ್ ಹೋದ್ರೆ ಎತ್ತು ಸುಮ್ನೆ ಇರು, ಹೆಚ್ಚಿ ಗೋಳು ಹಂಗೆ ಅಲ್ಲಲ್ಲೇ ಕಟ್ ಮಾಡಿಸೋದು. ಅಂದ್ರೆ ಇವ್ರು ಆಚೆ ಟ್ರೈನ್ಡ್ ಅಪ್ ಆಗಿ ಬಂದ್ಬಿಟ್ಟಿದ್ದಾರೆ. ಈಗ ನಾವು ಮಾತಾಡಿದ್ರೆ ತಾನೇ ನಮ್ಮನ್ನ ತೋರಿಸ್ತಾರೆ.
ಹೌದೌದು.
ನಾನು ಮಾತಾಡಕ್ ಹೋದಾಗ ಏನೋ ಒಂದ್, ಈಗ ನಾನು ಹಿಂಗೆ ಒಂದು ಡಾಗ್ ಲಾಂಚ್ ಮಾಡಿದೆ, 10 ಅಡಿ ಕೇಕ್ ಹೋದ್ರೆ ಥೂ ಅಂದ್ಬಿಟ್ರೆ ಮುಂದಿನ ಸ್ಟೋರಿ ಹೇಳಕ್ಕೆ ಆಗಲ್ಲ, ಮನ್ಸ್ ಬರಲ್ಲ.
ಆಗಲ್ಲ. ಹ್ಮ್.
ಈ ತರ ಮಾಡಿ ನನ್ನ ಎರಡನೇ ವಾರದಲ್ಲಿ ಕಟ್ ಮಾಡ್ಕೊ ಬಂದ್ರು. ಆದ್ರೆ ಒಂದನೇ ವಾರದಲ್ಲಿ ಫುಲ್ ನನ್ನ ಸ್ಟೋರಿನೇ ಕೇಳಿರೋದು ಎಲ್ಲಾರು. ಫುಲ್ ಸೆಂಟರ್ ಆಫ್ ಅಟ್ರಾಕ್ಷನ್ ಎಲ್ಲ ನಾನು ಮಧ್ಯ ಇದ್ರೆ, ಈ ಮೇಡಮ್ ಸ್ಟಾರ್ಟ್ ಮಾಡಿದ್ರು, ಎಲ್ಲ ನೀವು ಅವ್ರನ್ನ ಹೈಪ್ ಮಾಡ್ತಾ ಇದ್ದೀರಾ, ಮಾಡ್ತಾ ಇರೋದು ರಾಂಗು ಅಂತ.
ಮಂಜು.
ಆ ಮನೇಲಿ ಏನಂದ್ರೆ ಒಂದು ನಾನು ಶಕುನಿ ಆ ಥರ ಹೋಲಿಸ್ತೀನಿ. ಯಾಕಂದ್ರೆ ಅವರು ಏನೋ ಅವ್ರಿಗೆ ಮಾಡಿದ್ರು. ಕೊನೆ ದಿವಸ ನಾನು ಒಂದ್ ಮಾತು ಹೇಳಿದೆ, ಮೇಡಮ್ ನನ್ನ ಆಚೆ ಹಾಕೋಕು ನೀವು ನನ್ನ ಜೊತೆನೇ ಆಚೆ ಬಂದ್ಬಿಟ್ರಲ್ಲ ಅಂತ. ಅಂದ್ರೆ ಸ್ಟೇಜಲ್ಲಿ ಇಬ್ರು ಒಟ್ಟಿಗೆ ಕೂತಿದ್ವಿ.
ಹಾ.
ಅಲ್ಲಿ ಬರಕ್ಕೆ ಅವರು ಫಸ್ಟ್ ಹೋದ್ರು, ನಾನು ನೆಕ್ಸ್ಟ್ ಹೋದೆ, ಪಕ್ಕ ಪಕ್ಕನೇ ಕೂತಿದ್ವಿ.
ಹಾ.
ನಕ್ಕೊಂಡು ಹೇಳಿದೆ, ಮೇಡಮ್ ನನ್ನ ಆಚೆ ಹಾಕೋದಾದ್ರೆ ನೀವು ನನ್ನ ಜೊತೆನೇ ಆಚೆ ಬಂದ್ಬಿಟ್ಟಿದ್ದೀರಲ್ಲ ಅಂತ.